ವಾಯುದೇವರು ಹೇಳಲಿಕ್ಕೆ ಅಂತ ಶುರು ಮಾಡಿದರು ವೈಶಂಪಾಯನರಿಗೆ. ಅವರು ಹೇಳೋ ವಿಷಯ ಏನು ಅಂದರೆ, ಈ ಗಯಾ ಮಹಾತ್ಮೆಯ ಬಗ್ಗೆ ಶುರು ಮಾಡ್ತಾರೆ. ಶುರು ಮಾಡೋ ಮುಂಚೆ ಈ ಕಡೆ ಸೂತ ಪುರಾಣಿಕರ ಬಳಿ ಶೌನಕಾದಿ ಋಷಿಗಳು ಕೇಳಿದ್ದಾರೆ, ಅವರು ಇವ್ರಿಗೆ ಹೇಳ್ತಾ ಇದ್ದಾರೆ. ಒಟ್ಟು ಮೂರು ಜನ ಬರ್ತಾರೆ. ವಾಯುದೇವರು ವೈಶಂಪಾಯನರಿಗೆ ಹೇಳ್ತಾರೆ ಒಂದು, ಜೊತೆಗೆ ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳ್ತಾ ಇದ್ದಾರೆ. ಇನ್ನೊಂದು ನಾರದರು ಪ್ರಶ್ನೆ ಕೇಳಿದಾರಂತೆ. ನಾರದರು ಯಾರಿಗೆ? ಸನತ್ ಕುಮಾರರಿಗೆ ಪ್ರಶ್ನೆ ಕೇಳಿದ್ದಾರೆ. ಅದು ಒಬ್ಬರೇ ಹೋಗಲಿಲ್ಲ ನಾರದರು, ಸನಕ, ಸನಂದನ, ಸನಾತನ ಇವ್ರು ಮೂರು ಜನನ ಕರ್ಕೊಂಡು ಹೋದರು. ನಾಲ್ಕು ಜನ, ಅದರಲ್ಲಿ ಮೂರು ಜನನ ಕರ್ಕೊಂಡು ಹೋದರು ನಾರದರು. ಸನತ್ ಕುಮಾರರ ಬಳಿ ಕೇಳಿದ್ದಾರೆ. ಸನತ್ ಕುಮಾರ ಅದು ಭಗವಂತನ ರೂಪ. ಸನತ್ ಕುಮಾರನ ಬಳಿ ನಾರದರು ಕೇಳ್ತಾರೆ, ನಮಗೆ ತೀರ್ಥೋತ್ತಮೋತ್ತಮಂ, ತೀರ್ಥಗಳಲ್ಲೇ ಉತ್ತಮ ಬೇಕಾದಷ್ಟಿದೆ, ಅದರಲ್ಲೂ ಉತ್ತಮವಾದ ತೀರ್ಥದ ಬಗ್ಗೆ ಹೇಳಿ, ನಮಗದು ಕೇಳಿದ್ರೆ ಸಾಕು ತಾರಕ ಆಗಬೇಕು, ನಾವು ಈ ಸಂಸಾರದಿಂದ ಬಿಡುಗಡೆ ಆಗ್ಬೇಕು, ಅಷ್ಟಾಗ್ಬೇಕು ನಮಗಷ್ಟೇ. ಅದು ಪಠತಾಂ ಶೃಣ್ವತಾಂ, ಅದು ಓದೋನ್ಗೂ ಅಷ್ಟೇ ಕೇಳೋನ್ಗೂ ಅಷ್ಟೇ. ಇಷ್ಟು ಬಂತು. ಅದಕ್ಕೆ ಸನತ್ ಕುಮಾರರು ಶುರು ಮಾಡ್ತಾರೆ. ಅಷ್ಟೇ ತಾನೇ, ಅದು ಶ್ರಾದ್ದ ಕರ್ಮದಲ್ಲಿ ವಿಶೇಷ. ಅಷ್ಟೇ ಯಾಕೆ, ಪ್ರತಿಯೊಂದು ಸಂದರ್ಭದಲ್ಲೂ ಈ ಶ್ರಾದ್ದ ಮಾಡಬೇಕಾದ್ರೆ ಮಾತ್ರ ಗಯಾ ಗದಾಧರಣ ಸ್ಮರಣೆ ಇಲ್ಲ. ಅಲ್ಲಿ ಕಾ ಶ್ರಾದ್ದ ಮಾಡ್ಬೇಕಾದ್ರೆ ತೋರಿಸ್ತಾರೆ, ಅಲ್ಲಿ ನೋಡಿ ಅಲ್ಲಿ ಅಂತ ಈ ಕಡೆ ಹಿಂಗೆ ತೋರಿಸ್ತಾರೆ. ಅವ್ರು ಯಾವುದೋ ದಿಕ್ಕನ್ನು ನೋಡ್ತಾ ಇರ್ತಾರೆ, ಇನ್ನೇನಿಲ್ಲ. ಅದು ಹೇಳೋದೇನು, ಗದಾಧರ, ಗಯಾ ಕ್ಷೇತ್ರದ ಗದಾಧರನ ಸ್ಮರಣೆ ಮಾಡಿ ಅಂತ ಆ ಪುರೋಹಿತರುಗಳು ತೋರಿಸ್ತಾ ಇರ್ತಾರೆ. ಆ ಗದಾಧರನ ಸ್ಮರಣೆ, ಗಯಾ ತೀರ್ಥದ ಮಹಿಮೆ ಏನು ಅಂತ ಹೇಳ್ತಾ ಗಯಾಸುರನ ಪ್ರಸಂಗವನ್ನು ಪ್ರಾರಂಭ ಮಾಡ್ತಾರೆ. ಅದು ಗಯಾ ಕ್ಷೇತ್ರಕ್ಕೆ ಗಯಾ ಅಂತ ಯಾಕೆ ಹೆಸರು ಬಂತು? ಅದೊಬ್ಬ ಅಸುರ, ಗಯಾ ಅಂತ ಒಬ್ಬ ಅಸುರನಿಂದ ಗಯಾ ಕ್ಷೇತ್ರ ಅದು ಗಯಾ ಅನ್ನೋ ಹೆಸರಿನಿಂದ ಪ್ರಸಿದ್ಧ ಆಯಿತು. ನಿಜವಾಗಿ ಗದಾಧರನಿಂದ ಪ್ರಸಿದ್ಧ ಆಗಲಿಲ್ಲ. ಈಗಲೂ ಗಯಾ ಗಯಾ ಅಂತ ಕರಿತೀವಿ, ಅದೊಬ್ಬ ದೈತ್ಯ ಅಸುರನ ಹೆಸರದು ಗಯಾ ಅಂತ. ಇವನು ಯಾಕೆ ಇವನ ಹೆಸರಿನಲ್ಲಿ ಆ ಕ್ಷೇತ್ರ ಪ್ರಸಿದ್ಧ ಆಯಿತು ಅಂತ ಶುರು ಮಾಡ್ತಾರೆ. ಅವನಿಗೆ ಒಂದೇ ಒಂದು ಆಸೆ ಇತ್ತು. ಅದು ಕಥೆ ಮುಂದಕ್ಕೆ ತುಂಬ ವಿಸ್ತಾರ ಬರುತ್ತೆ, ಇಲ್ಲಿ ಸಂಕ್ಷೇಪವಾಗಿ ವಾಯುದೇವರು ಮುಂದೆ ಹೇಳಿ ಮುಂದಕ್ಕೆ ಹೋಗ್ತಾರೆ. ಅದು ಬ್ರಹ್ಮದೇವರ ಬಳಿ ಪ್ರಾರ್ಥನೆ ಮಾಡಿದ್ದಂತೆ ಗಯಾಸುರ, ಏನಿಲ್ಲ ನನ್ನ ಮೇಲೆ ನೀವು ಯಾಗ ಮಾಡಿ ಅಂತ ಪ್ರಾರ್ಥನೆ ಮಾಡಿದ್ದಂತೆ. ಅದಕ್ಕೋಸ್ಕರ ಅವರು ಯಾಗ ಮಾಡಲಿಕ್ಕೆ ಅಂತ ಮೊದಲು ಎಲ್ಲ ಋಷಿಗಳನ್ನು ಆಹ್ವಾನ ಮಾಡ್ತಾರೆ, ಬರ್ತಾರೆ ಒಬ್ಬೊಬ್ಬರೇ ಅಲ್ಲಿ ಯಾಗ ನೆರವೇರಿಸಲಿಕ್ಕೆ. ಅವನ ತಲೆ ಮೇಲೆ ಒಂದು ಶಿಲೆಯನ್ನು ಇಡ್ತಾರೆ, ಶಿಲೆ, ಒಂದು ಕಲ್ಲು. ಆ ಕಲ್ಲನ್ನು ಇಡ್ತಾರೆ, ಅದು ಧರ್ಮಶಿಲೆ, ಅಂದರೆ ಯಮಧರ್ಮರಾಯನ ಶಿಲೆ, ಅದನ್ನು ತಲೆ ಮೇಲೆ ಇಡ್ತಾರೆ ಅಂತ ಇಷ್ಟು ಬಂತು. ಇದಾದ ಮೇಲೆ ಅಲ್ಲಿ ಗದಾಧರ ಬಂದ ಅಂತ ಎಲ್ಲ ವರ್ಣನೆ ಮಾಡಿ ಮುಂದಕ್ಕೆ ಹೋಗ್ತಾರೆ. ಅಂತೂ ಗಯಾ ಕ್ಷೇತ್ರ ಅಂದ್ರೇನು? ಗಯಾಸುರನ ದೇಹ, ಇಷ್ಟಾಯ್ತು. ಇದಾದ್ಮೇಲೆ ಬಿಟ್ಬಿಡ್ತಾರೆ, ಇಲ್ಲಿ ವಿಷಯ ಇಲ್ಲಿ ಮುಕ್ತಾಯ ಮಾಡಿಬಿಡ್ತಾರೆ. ಇದು ಮುಕ್ತಾಯ ಮಾಡಿ ಮುಂದಿನ ಅಧ್ಯಾಯದಲ್ಲಿ ಅದರ ಬಗ್ಗೆ ವಿಸ್ತಾರವಾಗಿ ಹೇಳ್ತಾರೆ. ಅದರ ಮೊದಲಿಗೆ ಅವರು ಮಹಿಮೆಯನ್ನು ಹೇಳಲಿಕ್ಕೆ ಅಂತ ಶುರು ಮಾಡಿದರು. ಇದು ಗಯಾ ಅನ್ನೋ ಕ್ಷೇತ್ರ, ಇದು ಬ್ರಹ್ಮದೇವರು ತಾವೇ ಆಸೆ ಪಟ್ಟು ಬಂದು ಮಾಡಿದ ಕ್ಷೇತ್ರ ಅಂತೆ ಯಾಗ.
ಹಾಗಾದ್ರೆ ಬ್ರಹ್ಮದೇವರು ಯಾಗ ಮಾಡಬೇಕು ಅಂತ ಹೊರಟರು, ಎಲ್ಲ ಕಡೆ ಹೊರಟು ಹೊರಟರು, ಯಾವುದೂ ಸರಿ ಅನ್ನಿಸ್ಲಿಲ್ಲ. ಬಂದರು ಗಯೆಗೆ, ಇವನ ಮೇಲೆ ಇವನ ದೇಹದ ಮೇಲೆ ಯಾಗ ಮಾಡೋಣ ಅಂತ ಸಂಕಲ್ಪ ಮಾಡಿದರು ಬ್ರಹ್ಮದೇವರು. ಯಾಗ ಮಾಡಿದ್ದಾರೆ. ಹಾಗಾದರೆ ಲೆಕ್ಕ ಹಾಕೊಳ್ಳಿ, ಬ್ರಹ್ಮದೇವರು ತಾವು ಯಾಗ ಮಾಡಲಿಕ್ಕೆ ಸಮಸ್ತ ಭೂಮಂಡಲದಲ್ಲಿ ಏನೂ ಸಿಗಲಿಲ್ಲ, ಸಿಕ್ಕಿದ್ದು ಯಾವುದು? ಈ ಗಯಾ ಕ್ಷೇತ್ರ. ಹಾಗಾದ್ರೆ ಎಷ್ಟು ಉತ್ತಮ ಇರಬೇಕು ಬ್ರಹ್ಮದೇವರು ಯಾಗ ಮಾಡಿದ ಸ್ಥಳ. ಅದಕ್ಕೊಂದು ಮಾತಿದೆಯಂತೆ, ಒಬ್ಬ ಗಯಾ ಕ್ಷೇತ್ರಕ್ಕೆ ಹೊರಡಬೇಕು ಅಂತ ಮನಸ್ಸು ಮಾಡಿದ್ದಂತೆ. ಮನಸ್ಸು ಮಾಡಿದ ಕೂಡಲೇ ಮನೆಯಿಂದ, ಈಗ ನಾವು ಅನ್ಕೊಂಡ್ವಿ ಮನೇಲಿದ್ದೀವಿ, ನಾವು ಗಯಾ ಕ್ಷೇತ್ರಕ್ಕೆ ಹೋಗಬೇಕು. ಅವನು ಒಳ್ಳೆ ಅಧಿಕಾರಿಯಾದವನು, ಅವನು ತನ್ನ ತಂದೆಯದೋ ತಾತನದೋ ಯಾರ್ದೋ ಶ್ರಾದ್ದವನ್ನು ತಾನು ಅಲ್ಲಿ ನೆರವೇರಿಸಬೇಕಾಗಿದೆ. ಆ ಸಂದರ್ಭದಲ್ಲಿ ಮನೆಯಿಂದ ಅನ್ಕೊಂಡ, ನಾನು ಗಯಾ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಟಿಕೆಟ್ ಮಾಡಿಸ್ದ. ಟಿಕೆಟ್ ಮಾಡಿಸಿ ತಾನು ಹೊರಡಬೇಕು ಅಂತ ಮನಸ್ಸ ಸಂಕಲ್ಪ ಮಾಡಿದ್ನಲ್ಲ, ಅಲ್ಲಿಂದ ಆ ಪಿತೃಗಳಿಗೆಲ್ಲ ಅವರು ಕುಣಿತಾ ಇರ್ತಾರೆ ಅಂತ ಸಂತೋಷ, ಓ ಇನ್ನು ಬರ್ತಾನೆ ಅಂತ. ನಾವು ಒಂದೊಂದು ಹೆಜ್ಜೆ ಇಡ್ಲಿಕ್ಕೂ ಮನಸ್ಸು ಸಂಕಲ್ಪ ಮಾಡಿ ಒಂದೊಂದು ಹೆಜ್ಜೆ ಇಡ್ತಾ ಇದ್ರೆ ಅಲ್ಲಿ ಆನಂದ ಜಾಸ್ತಿ ಆಗ್ತಾ ಇದೆ. ಓ ಇನ್ನೇನು ಹತ್ರ ಬಂದ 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 ಅಂತ ಕಾಯ್ತಾ ಇರ್ತಾರಂತೆ. ಸ್ವಲ್ಪ ಲೇಟ್ ಆದರೆ ಯಾಕೋ ಬರ್ತಾನೋ ಇಲ್ವೋ, ವಾಪಸ್ ಮನಸ್ಸು ಚೇಂಜ್ ಮಾಡಿಕೊಂಡು ವಾಪಸ್ ಹೋಗ್ಬಿಡ್ತಾನೋ ಏನೋ ಅಂತ ಆ ಪಿತೃಗಳೆಲ್ಲ ಯೋಚನೆ ಮಾಡ್ತಾ ಇರ್ತಾರಂತೆ. ಇದನ್ನೆಲ್ಲ ಹೇಳ್ತಾರೆ, ಪದ್ಭ್ಯಾಮಪಿ ಜಲಂ ಸ್ಪೃಷ್ಟ್ವಾ ಸೋಸ್ಮಭ್ಯಂ ಕಿಂ ನ ದಾಸ್ಯತಿ ಗಯಾಪ್ರಾಪ್ತಂ ಸುತಂ ದೃಷ್ಟ್ವಾ. ಹಾಗಾದ್ರೆ ಗಯೆಗೆ ಬರುವಂಥ ಮಗ ಏನಿದ್ದಾನೆ ಅವನು ಬಂದು ತಿ ಅಷ್ಟೆಲ್ಲ ಮಾಡಿದ್ನಲ್ಲ, ಹತ್ರಕ್ಕೆ ಬಂದ, ಗಯಾ ಕ್ಷೇತ್ರಕ್ಕೂ ತಲುಪದ. ಬಂದ ಮೇಲೆ ಇನ್ನೊಂದು ಸಂತೋಷ ಆಗತ್ತಂತೆ. ಅಲ್ಲಿ ಬಂದು ಅವನೇನಾದ್ರು ತನ್ನ ಪಾದಗಳನ್ನು ತೊಳೆದುಕೊಂಡ್ರೆ ಬಹಳ ಸಂತೋಷ ಆಗ್ಬಿಡತ್ತಂತೆ. ಪಾದ ಪ್ರಕ್ಷಾಳನೆ, ಈ ಪಾದ ಪ್ರಕ್ಷಾಳನೆ ಇವನ್ದು ಇವನ್ ಮಾಡ್ಕೊಂಡ್ರೆ ಪಾದ ಪ್ರಕ್ಷಾಳನೆ, ಅಲ್ಲಿ ಯಾರೋ ಬ್ರಾಹ್ಮಣರ ಪಾದ ಪ್ರಕ್ಷಾಳನೆ ಅಲ್ಲ, ಇವನು ತನ್ನ ಕಾಲು ತೊಳ್ಕೊಂಡ್ರೆ ಅವ್ರಿಗೆ ಸಂತೋಷ ಆಗತ್ತಂತೆ. ಓ ಅಂದ್ರೆ ನಮ್ಮ ಕುಲದಲ್ಲಿ ಬಂದ ಇವನ ಸ್ಪರ್ಶ ಆ ಗಯಾ ಈ ಜಲಕ್ಕಾಯ್ತಲ್ಲ, ಆ ಕ್ಷೇತ್ರದ ಜಲಕ್ಕಾದ ಕೂಡಲೇ ನಮಗಿನ್ನ ಮುಕ್ತಿ ಖಂಡಿತ, ಇನ್ನು ಮುಂದೆ ನಮಗೆ ವಿಧಿವಿಧಾನಗಳಿಂದ ನೆರವೇರಿಸ್ತಾನೆ ಅಂತ. ಅದೇನಂದ್ರೆ ಒಂದು ಮಾತಿದೆಯಂತೆ, ಗಯಾ ಕ್ಷೇತ್ರಕ್ಕೆ ಹೋಗಿ ಪಿತೃದೇವತೆಗಳಿಗೆ ತೃಪ್ತಿಪಡಿಸ್ಬೇಕು ನಿಜ. ಎಷ್ಟು ದಿವಸ ವಾಸ ಮಾಡಬೇಕು ಗಯಾ ಕ್ಷೇತ್ರದಲ್ಲಿ ಅಂತ ಒಂದು ಮಾತಿದೆ. ಎಷ್ಟು ದಿವಸ ಮಾಡಬೇಕು? ಹೋಗಿ ತಕ್ಷಣ ಫ್ಲೈಟ್ ಟಿಕೆಟ್ ಒಂದಿಷ್ಟು ದೂರ ಹೋಗಿ ಅಲ್ಲಿ ಮಾಡಿಸ್ಕೊಂಡು ತಕ್ಷಣ ಹೊರಟು ಬಂದುಬಿಟ್ರೆ ಅದು ಹಾಗಲ್ವಂತೆ. ನಿಜವಾಗಿ ಎಷ್ಟು ದಿವಸ ಅಲ್ಲಿ ವಾಸ ಮಾಡಬೇಕು ಅಂದರೆ ಪಕ್ಷತ್ರಯ ನಿವಾಸಿ, ಮೂರು ಪಕ್ಷ ಮೂರು ಪಕ್ಷ ವಾಸ ಮಾಡಬೇಕು ಅಂದರೆ ಎಷ್ಟಾಯಿತು? ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳು ವಾಸ ಮಾಡಬೇಕಂತೆ ಅಷ್ಟೇ. ಒಂದೂವರೆ ತಿಂಗಳು ಬಿಟ್ಟು ಅಲ್ಲಿ ಹೋಗೋದ? ಯಾರೂ ಹೋಗಲ್ಲ ಈ ಕಾಲದಲ್ಲಿ. ಇರಲಿ, ಒಂದೂವರೆ ತಿಂಗಳು ವಾಸ ಮಾಡಬೇಕು. ಮಾಡಿದರೆ ಏನು ಫಲ ಅಂದರೆ ಅದಕ್ಕೆ ಹೇಳ್ತಾರೆ ಪುನಾತಿ ಆ ಸಪ್ತಮಂ ಕುಲಂ, ಏಳು ಕುಲ ಉದ್ಧಾರ ಅಂತೆ. ನೀವು ಏಳು ಕುಲ ಉದ್ಧಾರ ಆಗಬೇಕು ಅಂದರೆ ಇದೊಂದು ಉಪಾಯ ಇದೆ. ಏನು ಅಂದರೆ ಒಂದೂವರೆ ತಿಂಗಳು ಗಯೆಯಲ್ಲಿ ನೆಲೆಸಬೇಕು, ಶ್ರಾದ್ದದಿಂದ ಪಿತೃಗಳ ತೃಪ್ತಿಯನ್ನು ಪಡಿಸ್ಬೇಕು. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂತಾದರೆ ಒಂದೂವರೆ ತಿಂಗಳಿಗಿಂತ ಕಡಿಮೆ ಪಕ್ಷ ಅಂದರೆ ಎಷ್ಟು? ಪಂಚಾದಶ ಪಂಚದಶಾಹಂ. ಹಾಗಾದ್ರೆ ಎಷ್ಟಾಯಿತು? ಹದಿನೈದು ದಿವಸ. ಅಂದರೆ ಮೂರು ಪಕ್ಷದಿಂದ ಒಂದು ಪಕ್ಷಕ್ಕೆ ಬಂದರು. ಒಂದು ಪಕ್ಷ ಹದಿನೈದು ದಿವಸ ಸಾಧ್ಯವೇ ಇಲ್ಲ, ಹದಿನೈದು ದಿವಸ ನಮ್ಮ ಕೈಲಿ ಆಗಲ್ಲ. ಅದಕ್ಕೇನು ಮಾಡಬೇಕು? ಸಪ್ತ ರಾತ್ರಿಂ ಅಂತ ಇನ್ನೊಂದು ಪಕ್ಷ ಹೇಳ್ತಾರೆ. ಹಾಗಾದ್ರೆ ಏಳು ರಾತ್ರಿ, ಇದು ನಮ್ಮ ಕೈಲಿ ಸಾಧ್ಯ ಇಲ್ಲ. ನಾವೆಲ್ಲ ಹೇಳ್ತೀವಲ್ಲ, ಒಂದು ತೀರ್ಥಕ್ಷೇತ್ರಕ್ಕೆ ಹೋದ್ರೆ ನಾವು ಮೂರು ದಿವಸನಾದರೂ ಸೇವೆ ಮಾಡ್ಕೊಂಡ್ ಬರ್ಬೇಕು ಅಂತ ನಾವೇನು ಹೇಳ್ತೀವಲ್ಲ, ಅದು ಬಂತು ತ್ರಿರಾತ್ರಿಕಂ, ಮೂರು ರಾತ್ರಿ. ಓ, ಹಾಗಾದ್ರೆ ಮೂರು ದಿವಸನಾದರೂ ಒಂದು ತೀರ್ಥಕ್ಷೇತ್ರಕ್ಕೆ ಹೋದ್ರೆ ಇರಬೇಕು. ಅದಿದ್ರೆ ನಾವು ಮೊದಲನೇ ದಿವಸ ನಿದ್ರೆಯಲ್ಲಿ ಜಾರ್ಬಿಟ್ಟಿರ್ತೀವಿ, ಅಲ್ಲಿ ಹೋಗೋದಿಲ್ಲ, ಇಲ್ಲಿ ಪ್ರಯಾಣನೇ ಸುಸ್ತಾಗಿರುತ್ತೆ, ಮಲ್ಕೊಂಡ್ಬಿಡ್ತೀವಿ. ಕೆಲವರೇನೋ ಹುಮ್ಮಸ್ಸಿನಿಂದ ಹೋಗ್ತಾರೆ, ಆದರೆ ಮೂರು ದಿವಸ ನಿರಂತರ ಆಚರಣೆ ಮಾಡಿದ್ರೆ ಮೂರನೇ ದಿವಸಕ್ಕೆ ಸರಿ ಹೋಗುತ್ತೆ ಅಂತ ಒಳ್ಳೆ ಆರಾಮಾಗಿದ್ದು ನಾವು ಆ ಈ ಕ್ಷೇತ್ರಕ್ಕೆ ನಾವು ನಮ್ಮ ದೇಹ ಹೊಂದಾವಣಿಕೆಯಾಗಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ. ಇಷ್ಟಾಯಿತು. ಸರಿ, ಗಯೆಯಲ್ಲಿ ಹೋದ, ಒಂದಿಷ್ಟು ದಿವಸ ಇದ್ದ. ಅವನು ತಾನು ಪಿಂಡ ಪ್ರದಾನ ಮಾಡಿದರೆ ಮಹಾಕಲ್ಪಕೃತಂ ಪಾಪಂ, ಅನೇಕ ಕಲ್ಪಗಳು, ಬೇಕಾದಷ್ಟು ಕಲ್ಪಗಳಿಂದ ಮಾಡಿದ ಪಾಪದ ನಾಶ. ಇದು ಕೊನೆಯವರೆಗೂ ಈ ಅಧ್ಯಾಯದಲ್ಲಿ ಒಂದು ನಲವತ್ತು ಶ್ಲೋಕ ಇದೆ. ಕೊನೆಯವರೆಗೂ ನೀವು ಈ ಮಾತನ್ನು ಕೇಳ್ತಾ ಇರ್ತೀರಿ, ಏನಂತ? ಪಾಪದ ನಾಶ, ಪಾಪದ ನಾಶ. ಅಂದರೆ ಯಾಕಿಷ್ಟು ಬರೀತಾರೆ? ಇಪ್ಪತ್ತ್ಮೂರು ಸಾವಿರ ಶ್ಲೋಕ ಬರೆದ್ರಲ್ಲ, ಬರೆದಿದ್ರಲ್ಲಿ ಹೆಚ್ಚು ಕಡಿಮೆ ಕೊನೆಗೆ ಫಲಶ್ರುತಿ ಹೇಳೋದು ಒಂದೇ, ನೀವು ಮಾಡಿದ ಪಾಪಗಳನ್ನು ನೀವು ಕಳ್ಕೊಳ್ತೀರಿ. ಅಂದರೆ ನಮ್ಮ ಪಾಪಗಳು ಎಷ್ಟಿರಬೇಕು, ಪ್ರತಿ ಸರಣು ಅಷ್ಟಷ್ಟು ಶ್ಲೋಕಗಳು ಬರೀತಾ ಹೋಗ್ತಾರೆ. ಆ ಪಾಪಗಳನ್ನು ಮಾಡ್ತಾನೇ ಇದ್ದೀವಿ, ಪರಿಹಾರ ಆಗಬೇಕಾಗಿದೆ. ಇದಾಯಿತು. ಇದಾದ ಮೇಲೆ ಆತ್ಮಜೋ ಪ್ಯನ್ಯಜೋ ವಾಪಿ ಗಯಾ ಭೂಮೌ ಯದಾತದ ಅಂತ. ಅದೇನಂದ್ರೆ ಪಿಂಡ ಪ್ರದಾನ ಮಾಡಬೇಕಾದ್ರೆ ಅವನು ಯಾರೇ ಆಗಲಿ ಅಂತೆ, ಯಾರೋ ಒಬ್ಬ ಉದ್ದೇಶ. ಕೆಲವು ಸರಿ ಏನಾಗ್ಬಿಡುತ್ತೆ, ಕೆಲವರು ಯಾರ್ದೋ ಹೆಸರಲ್ಲಿ ಇನ್ಯಾರೋ ಮಾಡ್ತಾ ಇರ್ತಾರೆ, ಅವ್ರದ್ದು ಬಂಧುಗಳೇ ಮಾಡ್ತಾ ಇರಲ್ಲ, ತಮ್ಮವರೇ ಮಾಡಲ್ಲ, ಇನ್ಯಾರೋಗೋ ಒಪ್ಪಿಸ್ಬಿಟ್ಟಿರ್ತಾರೆ, ಸ್ನೇಹಿತರು ಮಾಡ್ತಾ ಇರ್ತಾರೆ, ಪುರೋಹಿತರು ಕೆಲವರು ಮಾಡ್ತಾ ಇರ್ತಾರೆ. ಅಂಥ ಪುರೋಹಿತರಾದರೂ ಕೂಡ ಆ ಗಯಾಶ್ರಾದ್ದವನ್ನು ಮಾಡಿದರೆ, ಯಾರನ್ನು ಉದ್ದೇಶಿಸಿಕೊಂಡು ಮಾಡ್ತಾ ಇರ್ತಾರೋ ಅದು ಮಾಡಿದರೆ ಬ್ರಹ್ಮಹತ್ಯ, ಸುರಾಪಾನಂ, ಸ್ಥೇಯಂ, ಗುರುವಂಗನಾಗಮಃ, ಪಾಪಂ ತತ್ಸಂಗಜಂ ಸರ್ವಂ. ಮಹಾಪಾತಕ. ಫಸ್ಟ್ ಲಿಸ್ಟಲ್ಲಿ ಯಾವುದು ಬರೋದು? ಒಂದು ಬ್ರಹ್ಮಹತ್ಯೆ. ಈಗ ಜಗತ್ತಿನಲ್ಲಿ ನಡೀತಾ ಇರೋದೇ ಬ್ರಹ್ಮಹತ್ಯೆ. ಬ್ರಹ್ಮಹತ್ಯೆ ಅಂದರೆ ಏನು ನಾವು ಭಾವಿಸೋದು? ಹೋಗಿ ಅವನನ್ನು ಕೊಂದು ಹಾಕ್ಬಿಡೋದು, ಇದೆಲ್ಲ ಬ್ರಹ್ಮಹತ್ಯೆ. ನಿಜ, ಅದು ಕೂಡ ನಡೀತಾ ಇದೆ ಈಗಿನ ಕಾಲದಲ್ಲಿ. ಬ್ರಹ್ಮಹತ್ಯೆ ಅಂದರೆ ಮಾನಸಿಕವಾಗಿ ಬೈಕೊಳ್ತಾ ಇರೋದು. ನಾವೆಲ್ಲ ಮುಂದೆ ಮುಂದೆ ನಗ್ತಾ ಇರ್ತೀವಿ, ಅದು ಒಳೊಳಗಡೆ ಬೈಕೊಳ್ತಾ ಇರ್ತೀವಿ, ಇದು ನಮ್ಮ ಸ್ವಭಾವ. ಅದು ಬ್ರಹ್ಮಜ್ಞಾನಿಗಳು ಏನೋ ಒಂದು ಸ್ವಲ್ಪ ಧರ್ಮಾಚರಣೆ ಇಟ್ಕೊಂಡಿರ್ತಾರೆ ಅಂದರೆ ಅವ್ರ ಬಗ್ಗೆ ಯಾಕೆ ಬೈಲಿಕ್ಕೆ ಹೋಗಬೇಕು, ಬೇಡ ಅಂತ ಬ್ರಹ್ಮಹತ್ಯೆ. ಸುರಾಪಾನಂ, ಅದು ನಾವು ಹೇಳೋದಿದೆಯಲ್ಲ, ಅದು ಏನಂದ್ರೆ ನಾವು ಚೆನ್ನಾಗಿ ಅವ್ರ ಬಗ್ಗೆ ಹೇಳಿದ್ರೆ ಅವ್ರು ಮಾಡಿದ ಪಾಪ ಎಲ್ಲ ನಮಗೆ ಸುತ್ಕೊಳ್ಳುತ್ತೆ ಅಂತ ಹೇಳ್ತೀವಲ್ಲ, ಯಾಕೆ ಬೇಕು ನಮಗೆ ಅಂತ. ಆದರೆ ಕೆಲವು ಸಲ ಏನಂದ್ರೆ ಮಾತನಾಡದೇ ಇದ್ರೆ, ಅವ್ರಿಗೆ ಗೊತ್ತಾಗದೇ ಇದ್ರೆ ಅವ್ರ ಬುದ್ಧಿ ಅವ್ರಿಗೆ ತಿರುಗೋದೇ ಇಲ್ಲ, ತಿದ್ಕೊಬೇಕಲ್ಲ. ತಿದ್ಲಿಕ್ಕೋಸ್ಕರ ಹಿರಿಯರು ಕೆಲವು ಸಲ ಹೇಳೋ ಅನಿವಾರ್ಯತೆ ಇರುತ್ತೆ. ಇಷ್ಟಾದ ಮೇಲೆ ಇಷ್ಟು ಕ್ಷೇತ್ರದಲ್ಲಿ ಮರಣ ಆದರೆ ಮೋಕ್ಷಕ್ಕೆ ಹೋಗ್ತೀವಂತೆ. ಇಷ್ಟು ಕ್ಷೇತ್ರದಲ್ಲಿ ಅದು ಯಾವುದು? ನಾವೇನಂದ್ರೆ ದೇವರಿರೋ ಕ್ಷೇತ್ರ ಯಾವುದಾದ್ರೂ ಸರಿ, ಅದು ನಮ್ಮ ಮನೆಯೇ, ಅದು ನಮ್ಮ ಮನೆಯಲ್ಲಿ ಸಾಲಿಗ್ರಾಮ ಎಲ್ಲೇ ಇಟ್ಕೊಳ್ತೀವಿ. ಕ್ಷೇತ್ರ ಹನ್ನೆರಡು ಸಾಲಿಗ್ರಾಮವನ್ನು ಇಟ್ಕೊಳ್ತೀವಿ. ಆ ಥರ ಎಷ್ಟೆಷ್ಟೋ ಹನ್ನೆರಡು ಕ್ಷೇತ್ರ ಸಾಲಿಗ್ರಾಮನ ಮನೆಯಲ್ಲಿದೆ ಅಂತ ನಾವು ಹೇಳ್ಕೊಳ್ಳೋದೆಲ್ಲ ಇದೆ. ಮರ ಗೃಹದಲ್ಲಿ ಮರಣ ಆದರೂ ಉತ್ತಮ ಅಂತೆ, ಅದು ತೀರ್ಥಕ್ಷೇತ್ರಕ್ಕೆ ಸಮಾನ ಅನ್ನುವ ಭಾವನೆ ಇರಬೇಕು. ಆಗ ಮನೆಯಲ್ಲಿ ಮರಣ ಆಗಿದ್ದು ಬಹಳ ಶ್ರೇಷ್ಠ ಅಂತ. ಆದರೆ ಇಲ್ಲಿ ಉಲ್ಲೇಖ ಯಾವುದನ್ನು ಮಾಡ್ತಾರೆ? ಮೊದಲನೇದು, ಬ್ರಹ್ಮಜ್ಞಾನ ಪಡೆದು ಮರಣ ಹೊಂದಿದರೆ ಅವನಿಗೆ ಮೋಕ್ಷ. ಅಂದರೆ ಜೀವನವಿಡೀ ನಾವು ಪುರಾಣ ಪಾಠ ಅದು ಇದು ಅಧ್ಯಯನ ಮಾಡ್ತಾ ಮಾಡ್ತಾ ಒಂದು ದಿವಸ ಮರಣ ಆಯಿತು ಅಂಥವನಿಗೆ ಮೋಕ್ಷ ಕಟ್ಟಿಟ್ಟ ಬುತ್ತಿ ಅಂತ ಅರ್ಥ. ಅದು ಈ ಜನ್ಮದಲ್ಲಿ ಅಂತೇನು ಬರೀಲಿಲ್ಲ ಇವರು, ಯಾವುದೋ ಒಂದು ಜನ್ಮದಲ್ಲಂತೂ ಮೋಕ್ಷ ಸಿಗತ್ತೆ ಅಂತ ಬರೆದಿದ್ದಾರೆ. ಅಥವಾ ಎರಡನೇದು, ಎರಡನೇ ಸ್ಥಾನ ಯಾವುದಕ್ಕೆ ಅಂದರೆ ಗಯಾಶ್ರಾದ್ದಕ್ಕೆ ಎರಡನೇ ಸ್ಥಾನ. ಹಾಗಾದ್ರೆ ಮೊದಲನೇದು ಬ್ರಹ್ಮಜ್ಞಾನಕ್ಕೆ, ವೇದಜ್ಞಾನಕ್ಕೆ, ಶಾಸ್ತ್ರಗಳ ಜ್ಞಾನಕ್ಕೆ. ಎರಡನೇದು ಗಯಾಶ್ರಾದ್ದಕ್ಕೆ. ಮೂರನೇದು ಯಾವ್ದಾದ್ರು ಹಸುಗಳ ಗೋಶಾಲೆ ಇದೆಯಲ್ಲ, ಆ ಗೋಶಾಲೆಯಲ್ಲಿ ಮರಣ ಅಪ್ಪಿದ್ರೆ ಆಯ್ತಂತೆ. ಆವಾಗ ಗೋಶಾಲೆಯಲ್ಲಿ ಮರಣ ಅಪ್ಪಿದ್ರೂ ಅವನಿಗೆ ಮೋಕ್ಷ. ಇನ್ನು ನಾಲ್ಕನೇದು ನಾಲ್ಕನೇದು ಯಾವುದು ಅಂದರೆ ಕುರುಕ್ಷೇತ್ರಕ್ಕೆ ಹೋಗಿ ವಾಸ ಮಾಡಬೇಕಂತೆ. ಈ ನಾವೆಲ್ಲ ಕೆಲವರೆಲ್ಲ ಹಾ ಕುರುಕ್ಷೇತ್ರದಲ್ಲಿ ಹೋಗಿ ವಾಸ ಮಾಡಬೇಕು, ಅದು ಕೂಡ ಇದೇ ಥರ. ಅದು ಎಷ್ಟು ಸಾಧ್ಯವೋ ಅಷ್ಟು ದಿವಸ ಇರಬೇಕು. ಅದರಲ್ಲೂ ಒಂದಿಷ್ಟು ತಾರತಮ್ಯ ಹೇಳ್ತಾರೆ. ಅದು ಯಥಾ ಪ್ರಕಾರ ಒಂದು ತಿಂಗಳು, ಎರಡು ತಿಂಗಳು ಆ ಥರ ಎಲ್ಲ ಇದೆ. ಅಂತೂ ಹಲವು ರೀತಿಯಾದ ವಿಭಾಗಗಳನ್ನು ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಪ್ರಕೃತ ಕುರುಕ್ಷೇತ್ರದಲ್ಲಿ ವಾಸ ಮಾಡಬೇಕು ಅಂತ. ಈಗೆಲ್ಲ ನಾವು ನೋಡ್ತೀವಿ, ವಯಸ್ಸಾಗುವಷ್ಟೊತ್ತಿಗೆ ಏನು ಮಾಡ್ತಾರೆ, ಕೊನ್ಕೊನೆಗಾಲದಲ್ಲಿ ಬದರಿನೋ ಹರಿದ್ವಾರನೋ ಅಲ್ಲಿ ಹೋಗ್ಬಿಟ್ಟು ಮನೆಯನ್ನು ಮಾಡಿಕೊಂಡು ಅಲ್ಲೇ ಇದು ಬಿಡೋದು ಅಂತ ಈಗಲೇ ಖರೀದಿ ಮಾಡಿಬಿಟ್ಟಿರ್ತಾರೆ ಮನೆಗಳನ್ನು. ಮನೆಯನ್ನು ಖರೀದಿಸಿ ಈಗಾಗಲೇ ಅಲ್ಲಿ ಬೇರೆಯವ್ರು ಹೋಗೋರಿಗೆಲ್ಲ ಅನುಕೂಲ ಮಾಡ್ತಾ ಇರ್ತಾರೆ. ಸ್ವಲ್ಪ ವಯಸ್ಸಾಯಿತು, ಇನ್ನಾಯಿತು, ಇನ್ನು ನಮ್ಮ ಮಕ್ಕಳು ನೋಡ್ಕೊಳ್ಳೋಲ್ಲ, ಇನ್ನಾಯಿತು ಅಂತ ಹೇಳಿ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೋಸ್ಕರ ಅಲ್ಲಿ ಹೋಗಿ ವಾಸ ಮಾಡಿಬಿಡ್ತಾರೆ ಹರಿದ್ವಾರದಲ್ಲೋ ಅಥವಾ ಬದರೀಲಿ ಯಾರೋ ಹೋಗೋ ಮನಸ್ಸು ಮಾಡೋಲ್ಲ, ಹರಿದ್ವಾರಕ್ಕೆ ಸಾಮಾನ್ಯವಾಗಿ ಹೋಗ್ತಾರೆ. ಅಂತೂ ಬ್ರಹ್ಮಜ್ಞಾನೇನ ಕಿಂ ಕಾರ್ಯಂ ಗೋಗೃಹೇ ಮರಣೇನ ಕಿಂ, ಇಷ್ಟೆಲ್ಲ ಹೇಳಿದ್ರಲ್ಲ. ಹಾಗಾದ್ರೆ ನಾಲ್ಕು ಇದರಿಂದ ಮೋಕ್ಷ ಪಡಿತೀವಿ ಅಂತ ಇಷ್ಟು ಬಂತು. ಅದೇ ನಾಲ್ಕರ ಬಗ್ಗೆ ಹೇಳ್ತಾ ಹೇಳ್ತಾರೆ, ಬ್ರಹ್ಮಜ್ಞಾನ ಪಡೆದ್ರೇನು, ಅದು ಬರುತ್ತೋ ಇಲ್ವೋ ಗೊತ್ತಿಲ್ಲ, ಅಥವಾ ಗೋಶಾಲೆಯಲ್ಲಿ ಮರಣ ಆಗುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಗೋಶಾಲೆ ಅಲ್ಲ, ಈಗೆಲ್ಲ ಆಸ್ಪತ್ರೆಯಲ್ಲಿ, ಆಸ್ಪತ್ರೆಯಲ್ಲಿ ಆದರೆ ಅದು ಆಸ್ಪತ್ರೆಯಲ್ಲಿ ಆಗೋಗಿದ್ದನ್ನು ಮನೆಗೆ ತೊಗೊಂಬರೋದಷ್ಟೇ, ಆ ರೀತಿ ಆಗ್ತಾ ಇರುತ್ತೆ. ವಾಸೇನ ಕಿಂ ಕುರುಕ್ಷೇತ್ರ, ಬೇಡ ಕುರುಕ್ಷೇತ್ರದಲ್ಲಿ ವಾಸನ, ಆ ಸಹವಾಸನೆ ಬೇಡ ಕುರುಕ್ಷೇತ್ರದ್ದು. ಧರ್ಮಕ್ಷೇತ್ರ ಕುರುಕ್ಷೇತ್ರ, ಅದು ಧರ್ಮನೋ ಅಧರ್ಮ ನಮಗದು ಬೇಡ ಬೇಡ, ಅದರಿಂದ ದೂರ. ಯದಿ ಪುತ್ರೋ ಗಯಾಮ್ರಜೇತ್, ಆದರೆ ಒಬ್ಬ ಮಗ ಅವನು ಗಯಾಕ್ಷೇತ್ರಕ್ಕೆ ಹೋಗಿ ಬಂದ ಅಂದರೆ ಸಾಕಂತೆ. ಹಾಗಾದ್ರೆ ಗಯಾಕ್ಷೇತ್ರಕ್ಕೆ ಹೋಗಿ ಬಂದ ಅಂದರೆ ಈ ಮೂರು ಇರಲಿ ಬಿಡಲಿ ಏನು ಬೇಕಾರಾಗಲಿ, ಗಯಾಕ್ಷೇತ್ರಕ್ಕೆ ಹೋದರೂ ಸಾಕು, ಆ ಪಿತೃಗಳಿಗೆ ಮುಕ್ತಿ. ಇಷ್ಟು ಒತ್ತನ್ನು ಕೊಡ್ತಾ ಇದ್ದಾರೆ. ಇದಾಯಿತು. ಇದಾದ ಮೇಲೆ ಮುಂದೆ ಇನ್ನೊಂದು ವಿಷಯ ಹೇಳ್ತಾರೆ. ಈ ಸಿಂಹರಾಶಿಯಲ್ಲಿ ಬೃಹಸ್ಪತಿ ಗುರುಗ್ರಹ ಸಂಚಾರ ಆಗಬೇಕು.
ಸಿಂಹರಾಶಿಯಲ್ಲಿ ಬೃಹಸ್ಪತಿಯ ಸಂಚಾರ ಆದರೆ ಆ ಜ್ಯೋತಿಷ್ಯದ ಪ್ರಕಾರ ನಮಗೆ ಗೊತ್ತಾಗ್ತಾ ಇರುತ್ತೆ ಅವೆಲ್ಲ. ಈ ಕೃಷ್ಣವೇಣಿ ನದಿಯಲ್ಲಿ ಸ್ನಾನ ಮಾಡೋದು ಅಂತ ಹೇಳ್ತಾರೆ, ಒಂದೊಂದೊಂದೊಂದು ಫಲ ಹೇಳಿದ್ದಾರೆ. ಆ ಥರ ಸಿಂಹರಾಶಿಗೆ ಬೃಹಸ್ಪತಿಗಳು ಬಂದಾಗ ನಾವು ಗಯಾಶ್ರಾದ್ದವನ್ನು ಹೋಗಿ ಮಾಡಿದರೆ ಬಹಳ ವಿಶೇಷ. ಕೆಲವು ಸಲ ಏನಾಗುತ್ತೆ, ಅಂಗ ನ್ಯೂನ ಆಗ್ಬಿಟ್ಟಿರತ್ತೆ, ಈಗ ಕಾಲೇನೋ ಹೋಗ್ಬಿಟ್ಟಿರತ್ತೆ, ಅಥವಾ ನಮಗೆ ರಕ್ತ ನಮ್ಮ ದೇಹದಿಂದ ಹೊರಗೆ ಬರ್ತಾ ಇರತ್ತೆ. ಇದೆಲ್ಲ ಇದ್ದಾಗ ಕರ್ಮಕ್ಕೆ ಶುಚಿ ಅಲ್ಲ ಅದು. ಅದೆಲ್ಲ ಇದ್ದಾಗ ನಾವು ಮಾಡಿದ್ರೆ ಆ ಶ್ರಾದ್ದಕ್ಕೆ ಫಲ ಇಲ್ಲ. ಯಾಕೆಂದ್ರೆ ವಿಕಲತೆ ಇದೆಯಲ್ಲ, ಒಂದೇನೋ ಒಂದು ಅಂಗದಲ್ಲಿ ವೈಕಲ್ಯ ಇದ್ದಾಗ ಮಾಡಿದ್ರೂ ಫಲ ಇಲ್ವಲ್ಲ ಅಂದ್ರೆ ಹಾಗೇನು ಯೋಚನೆ ಮಾಡೋ ಹಾಗಿಲ್ವಂತೆ. ಗಯಾಕ್ ಬಂದ್ರೆ ಮಾತ್ರ ಅವನ ರಕ್ತನೇ ಸುರಿತಾ ಇರಲಿ ದೇಹದಿಂದ, ಏನು ಬೇಕಾರಾಗಿರ್ಲಿ, ಗಯೆಯಲ್ಲಿ ಮಾತ್ರ ಇದಕ್ಕೆಲ್ಲ ವಿರುದ್ಧ. ಆ ಗಯಾಕ್ ಹೋದ್ರೆ ಸಾಕು, ಅವನಾಗ್ಲೇ ಪವಿತ್ರ ಆಗ್ಬಿಡ್ತಾನೆ. ಪವಿತ್ರನಾಗಿ ಅವನು ಮಾಡೋ ಶ್ರಾದ್ದಕ್ಕೆ ಉತ್ತಮವಾದ ಫಲ ಇದ್ದೇ ಇದೆ. ಇಷ್ಟಾಗಿ ತೀರ್ಥವಿಧಿ, ತೀರ್ಥಕ್ಷೇತ್ರಕ್ಕೆ ಹೋದ್ರು. ಹೋದ್ಮೇಲೆ ಈ ಎರಡನ್ನ ಮಾಡಬೇಕಂತೆ. ಯಾವುದೇ ತೀರ್ಥಕ್ಷೇತ್ರಕ್ಕೆ ಹೋದ್ರು, ಯಾವುದು? ಒಂದು ಮುಂಡನಂ, ಒಂದು ಮುಂಡನ, ತಲೆಯನ್ನ ಶುದ್ಧೀಕರಣ ಮಾಡ್ಕೊಳ್ಳೋದು, ಜೊತೆಗೆ ಉಪವಾಸ ಅಂತ ಹೇಳ್ತಾರೆ. ಹಾಗಾದ್ರೆ ಉಪವಾಸದಲ್ಲಿದ್ದು ಕಾರ್ಯವನ್ನು ಆಚರಿಸಬೇಕು. ಭೋಜನ ಮಾಡಬಾರ್ದು ಅಂತ ನಿಷೇಧ ಮಾಡ್ತಾ ಇಲ್ಲ, ಆದರೆ ಕಾರ್ಯವನ್ನು ಆಚರಿಸಬೇಕಾದ್ರೆ ಉಪವಾಸದಲ್ಲಿ ಇರಬೇಕು, ಜೊತೆಗೆ ಮುಂಡನವನ್ನು ಮಾಡಿಸ್ಕೊಳ್ಬೇಕು. ಆದರೆ ಇದೆಲ್ಲ ಗಯಾ ಕ್ಷೇತ್ರಕ್ಕೆ ಹೋದರೆ ಯಾವುದೂ ಅಪ್ಲೈ ಆಗಲ್ಲ. ಹಾಗಾದ್ರೆ ಎಲ್ಲದಕ್ಕೂ ಅಪವಾದ ಯಾವುದು? ಗಯಾ ಕ್ಷೇತ್ರ. ಅಲ್ಲೇನು ಹೋದ್ರೂ ನಮ್ಗೆ ಎಲ್ಲ ನ್ಯೂನತೆ ಇದ್ರೂ ತೊಂದರೆ ಇಲ್ಲ, ಒಟ್ಟು ಗಯಾಕ್ಕೆ ಹೋಗೋದು ತಾತ್ಪರ್ಯ. ಇನ್ನು ಇದಾದ ಮೇಲೆ ಯತಿಗಳ ಬಗ್ಗೆ ಎಲ್ಲ ವರ್ಣನೆ ಮಾಡ್ತಾ ಬರ್ತಾರೆ. ಯತಿಗಳ ಬಗ್ಗೆ ಹೇಳ್ತಾ ಅವರು ಕೂಡ ಶ್ರಾದ್ದ ಮಾಡಬೇಕು ಅಂತ ಒಂದು ಮಾತು ಬರುತ್ತೆ. ಅದೇನಂದ್ರೆ ಆತ್ಮಶ್ರಾದ್ದ ಅನ್ನುವ ಕ್ರಿಯೆ ಏನಿದೆ ಅದನ್ನು ಅಲ್ಲಿ ಮಾಡಿಕೊಂಡ್ರೆ ತುಂಬಾ ಶ್ರೇಷ್ಠ ಅನ್ನೋ ರೀತಿಯಲ್ಲಿ ಈ ಆತ್ಮಶ್ರಾದ್ದದ ಬಗ್ಗೆ ಯತಿಗಳನ್ನು ಉಲ್ಲೇಖ ಮಾಡಿದರು. ಇದಾದ ಮೇಲೆ ಗೃಹಾತ್ ಚಲಿತ ಮಾತ್ರೇಣ, ಕೆಲವು ಸಲ ಏನಾಗ್ಬಿಡುತ್ತೆ, ಕಾಶಿಗೆ ಹೋಗ್ಬೇಕು ಗಂಗೆಗೆ ಹೋಗ್ಬೇಕು ಅಂತ ಅನ್ಕೊಳ್ತೀವಿ, ಆದ್ರೆ ಹೋಗ್ಲಿಕ್ಕಾಗಲ್ಲ, ಮನೇಲೇ ಜ್ವರ ಬಂದು ಮಲ್ಕೊಂಡ್ಬಿಡ್ತೀವಿ. ಇಷ್ಟಾದ್ರೂ ಸಾಕಂತೆ. ಗಯೆಗೆ ಹೋಗಬೇಕು ಅಂತ ಮನಸ್ಸು ಮಾಡಿ ಹೋಗ್ಲಿಕ್ಕಾಗದೆ ಫ್ಲೈಟ್ ಕ್ಯಾನ್ಸಲ್ ಆಗಿ ಮನೆಗೆ ಬಂದು ಮಲ್ಕೊಂಡ್ರು ಚಿಂತಿಲ್ವಂತೆ, ಅದಕ್ಕೂ ಒಂದು ಫಲ ಇದೆ ಅಂತ. ಅಂದ್ರೆ ಮೊದಲು ಅನ್ಕೊಳ್ಬೇಕಂತೆ, ಅನ್ಕೊಂಡು ನಾವು ಹೊರಡ್ತೀನಿ ಅಂತ ಒಂದು ಹೆಜ್ಜೆನಾದರೂ ಕೂಡ ಹೊರಗಡೆ ಇಡಬೇಕು. ಇಷ್ಟಕ್ಕೂ ಒಂದು ಫಲ ವಿಶೇಷವಾಗಿದೆ. ಇಷ್ಟಾಯ್ತು. ಇದಾದ್ಮೇಲೆ ಗಯಾ ಕ್ಷೇತ್ರಕ್ಕೆ ಹೋದ, ಪಿಂಡ ಪ್ರದಾನ ಮಾಡಿದ. ಮಾಡೋದರ ಜೊತೆಗೆ ಇಷ್ಟು ದ್ರವ್ಯಗಳನ್ನು ಕೊಡಬೇಕಂತೆ. ಒಂದು ಪಾಯಸ ಅಥವಾ ಚರು ಅನ್ನ ಆಯಿತು, ಇನ್ನು ಸಕ್ತು ಹಿಟ್ಟು, ಈ ನಾವೆಲ್ಲ ಪಿಷ್ಟಕ, ಪಿಷ್ಟಕ ಅಂದರೆ ಅರಳಿ ಹಿಟ್ಟು ಅಂತ ಹೇಳ್ತಾರೆ ಅದು. ಇನ್ನು ತಂಡುಲ, ತಂಡುಲ ಅಂದ್ರೆ ನಮಗೆ ಗೊತ್ತು, ಮಂತ್ರಾಕ್ಷತೆ ಅಂತ ಇಲ್ಲಿ ಸ್ವೀಕಾರ ಮಾಡ್ತಾರೆ ತಂಡುಲ ಅಂದ್ರೆ. ಜೊತೆಗೆ ಫಲ, ಮೂಲ, ಫಲ ಅಂದ್ರೆ ಹಣ್ಣುಗಳು, ಮೂಲಾದಿಗಳು ಅಂದ್ರೆ ಈ ಗೆಣಸು ಇತ್ಯಾದಿಗಳು ಅಂತ ಇಷ್ಟು ಬಂತು. ಹಾಗಾದ್ರೆ ಏನಾಯಿತು, ಇಷ್ಟನ್ನ ವಿಶೇಷವಾಗಿ ಆ ತೀರ್ಥಕ್ಷೇತ್ರದಲ್ಲಿ ಯಾರಿಗೋ ಒಬ್ಬನಿಗೆ ದಾನ ಮಾಡ್ತೀವಿ ಅಂತಾದ್ರೆ ಆಗ ವಿಶೇಷವಾಗಿ ಬೇಗ ಫಲ ನಮಗೆ ಸಿಗತ್ತೆ ಅಂತ. ಈಗ ನಮಗೆ ಏನು ಡೌಟ್ ಬರುತ್ತೆ ಅಂದ್ರೆ, ತೀರ್ಥಕ್ಷೇತ್ರಕ್ಕೇನೋ ಹೋಗ್ತೀವಿ, ಹೋದಾಗ ಅಲ್ಲಿ ಪುರೋಹಿತರ ಬಗ್ಗೆ ನಮಗೆ ಸಂಶಯ, ಯಾರು ಮಾಡಿಸ್ತಾರೋ, ಏನು ಕತೆನೋ, ಅದು ಮಡಿನೋ ಮೈಲ್ಗೇನೋ, ನಮಗೇನು ಅರ್ಥನೇ ಆಗಲ್ಲ. ಅದಕ್ಕೆ ಅವೆಲ್ಲ ಪಕ್ಕಕ್ಕೆ ಹಾಕ್ಬಿಡ್ಬೇಕಂತೆ. ಕೆಲವು ಸಲ ಆದಷ್ಟು ಏನು ಸಾಧ್ಯನೋ ಮುಂಚೆ ಯೋಚನೆ ಮಾಡಿ ಅಷ್ಟು ಸಿದ್ಧತೆ ಮಾಡಿಕೊಂಡು ಅಲ್ಲಿ ಮುಳುಗ್ತೀವಲ್ಲ ಜಲ, ಅದೇ ಪವಿತ್ರ. ಆದಷ್ಟು ನಾವು ಶುಚಿಯಾಗಿ ಹೋಗಿ ಮಾಡೋದು. ಕೆಲವುದನ್ನೆಲ್ಲ ಪರಿಗಣನೆ ತಗೊಳ್ಬಾರ್ದಂತೆ. ಅಷ್ಟು ಯೋಚನೆ ಮಾಡ್ತಾ ಕೂತ್ರೆ ಈಗಿನ ಕಾಲದಲ್ಲಿ ತೀರ್ಥಕ್ಷೇತ್ರಕ್ಕೆ ಹೋಗೋದು ಒಂದೇ, ಮನೇಲಿ ಕೂತ್ ಮಾಡೋದು ಒಂದೇ ಆಗ್ಬಿಡುತ್ತೆ. ಅದರಿಂದ ಯಾಕಷ್ಟು ದೂರ ಹೋಗಿ ಕಷ್ಟಪಡಬೇಕು ಅಂತ ಅನಿಸುತ್ತೆ. ಅಂತೂ ಇಷ್ಟೆಲ್ಲ ಮಾಡಿ ಖಂಡೇನ ಗುಡೇನ ಸಘೃತೇನವ, ಬೆಲ್ಲದ ಖಂಡ, ಬೆಲ್ಲದ ಖಂಡವನ್ನು ದಾನ ಮಾಡಬೇಕಂತೆ. ತುಪ್ಪ, ಮೊಸರು, ಮತ್ತು ಜೇನು, ಕುಂಕುಮ, ಕೇಸರಿ, ಮತ್ತು ಘೃತ ಮಿಶ್ರ ಅಂದರೆ ತುಪ್ಪ ಮಿಶ್ರಿತವಾದ ಸಕ್ಕರೆ, ಇಷ್ಟೆಲ್ಲ ದಾನ ಮಾಡಬೇಕು ಅಂತ. ಇದು ನಮ್ಗೆ ಯಾವುದು ನೆನಪಾಗಲ್ಲ ನಿಜ, ಯಾವುದೋ ಒಂದು ನೆನಪಿದ್ರೂ ಸಾಕು ಆ ಟೈಮ್ನಲ್ಲಿ. ಅಂತೂ ಇಷ್ಟೆಲ್ಲ ವಸ್ತುಗಳನ್ನು ಹೇಳ್ತಾರೆ. ಇದಾದ್ಮೇಲೆ ಇನ್ನೊಂದು ಮಾತು, ಅದ್ಭುತವಾದ ಮಾತು. ಒಂದು ಕಡೆ ಎಲ್ಲ ವಸ್ತ್ರಗಳನ್ನು ಹಾಕ್ಬೇಕಂತೆ. ಎಲ್ಲ ವಸ್ತ್ರಗಳು ಎಲ್ಲ ವಸ್ತ್ರಗಳನ್ನು ಇಟ್ಕೊಂಡು ಅಲ್ಲೆಲ್ಲ ಒಳ್ಳೆ ರಸವತ್ತಾದ ಪದಾರ್ಥ, ಹಣ್ಣು ಅದು ಇದು ಎಲ್ಲ ಇಟ್ಕೊಳ್ಬೇಕಂತೆ. ಇನ್ನೊಂದು ಭಾಗದಲ್ಲಿ ಅಲ್ಲಲ್ಲಿ ತೀರ್ಥಗಳೇನು ಸಿಗತ್ತಲ್ಲ ಅದರ ನೀರನ್ನೆಲ್ಲ ಇಟ್ಕೊಂಡಿರ್ಬೇಕಂತೆ. ಒಂದು ಕಲಶಗಳಲ್ಲಿ ನೀರನ್ನು ತುಂಬಿಕೊಂಡು ಗದಾಧರನ ನಾಮಸ್ಮರಣೆ ಮಾಡ್ತಾ ಪಿಂಡ ಪ್ರದಾನ, ಮಾರ್ಜನ, ದಕ್ಷಿಣೆ, ಅನ್ನದಾನ, ಸ್ನಾನ ಸಂಕಲ್ಪ ಇಷ್ಟನ್ನು ಮಾಡಿದರೆ ಆಗ ಪೂರ್ಣ ವಿಧಿ ಆಯಿತು ಅಂತ. ಇಷ್ಟು ಮಾಡುವ ಅಗತ್ಯ, ಅದರ ಅಗತ್ಯತೆ ಅದರಲ್ಲಿದೆ ಅಂತ. ಇದೆಲ್ಲ ಆದಮೇಲೆ ಇನ್ನೊಂದು ಮಾತನ್ನ ಗಯಾ ಮಹಾತ್ಮೆಯ ಬಗ್ಗೆ ಹೇಳ್ತಾ, ಬೇರೆ ಕಡೆ ಅನ್ಯತ್ರ ಆವಾಹಿತಾ ಕಾಲೇ ಪಿತರೋ ಯಾಂತ್ಯಮುಂ ಪ್ರತಿ. ಈಗೆಲ್ಲ ನಾವು ಮನೆಗಳಲ್ಲಿ ಅಥವಾ ಮಂದಿರಗಳಲ್ಲಿ ಶ್ರಾದ್ದ ಮಾಡಬೇಕಾದ್ರೆ ನಾವು ಕರಿಬೇಕಂತೆ, ಪಿತೃದೇವತೆಗಳೇ ಬನ್ನಿ, ನಾವೀಗ ಪೂಜೆ ಮಾಡ್ತಾ ಇದ್ದೀವಿ, ದಯವಿಟ್ಟು ಬಂದು ಕೂತ್ಕೊಳ್ಳಿ, ಕೂತ್ಕೊಂಡು ನಮಗೆ ನಾವು ಮಾಡೋದನ್ನು ಸ್ವೀಕಾರ ಮಾಡಿ ಅನುಗ್ರಹ ಮಾಡಿ ಅಂತ. ಗಯೆಗೆ ಹೋದ್ರೆ ಸಮಸ್ಯೆನೇ ಇಲ್ವಂತೆ, ಆವಾಹನೆ ಮಾಡೋದೇ ಬೇಡವಂತೆ. ಯಾಕೆ ಅವರೇ ಕಾಯ್ತಾ ಇರ್ತಾರಂತೆ. ಓ ಅವನು ಬರ್ತಾನೆ ಅಂದ್ರೆ ಅವ್ನು ಮನೆಯಿಂದ ಹೊರಡ್ಬೇಕಾದ್ರೆ ಗೊತ್ತಾಗಿರತ್ತಂತ ಅವ್ರಿಗೆ. ಆದ್ರಿಂದ ಪಿತೃದೇವತೆಗಳು ಕಾಯ್ತಾ ಇರ್ತಾರೆ, ಬಂದ್ರೆ ತಾವಾಗೆ ಬಂದು ಕೂತಿರ್ತಾರಂತೆ. ಅಷ್ಟು ಶ್ರೇಷ್ಠ ಗಯಾ ಕ್ಷೇತ್ರ. ಅದನ್ನ ಆವಾಹನೆ ಮಾಡೋ ಅಗತ್ಯವೂ ಕೂಡ ಇಲ್ಲ. ಆದರೆ ಒಂದು ಎಚ್ಚರ ಹೇಳ್ತಾರೆ, ಏನಂದ್ರೆ ಮಾಡೋ ಶ್ರಾದ್ದ, ತೀರ್ಥ ಶ್ರಾದ್ದ ಮಾಡಬೇಕಾದ್ರೆ ಕಾಮ ಬಿಡಿ, ಕ್ರೋಧ ಬಿಡಿ, ಲೋಭ ಬಿಡಿ ಅಂತ. ಇದು ಮೂರನ್ನು ಇಟ್ಕೊಂಡು ಹೋಗಿರ್ತೀವಿ ನಾವು. ಆ ಮೂರನ್ನು ಬಿಟ್ಟು ಶ್ರಾದ್ದ ಮಾಡಬೇಕು ಅಂತ ಹೇಳ್ತಾರೆ. ಬಹಳ ಕಷ್ಟ. ಇನ್ನು ಬ್ರಹ್ಮಚಾರಿ ಅಂತ, ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡ್ತಾ ಇರಬೇಕು. ಒಮ್ಮೆ ಮಾತ್ರ ಒಪ್ಪತ್ತು ಊಟ ಮಾಡಬೇಕು. ಜೊತೆಗೆ ಭೂಶಾಯಿ, ನೆಲದ ಮೇಲೆ ಮಲಗಬೇಕು. ಇಷ್ಟು ಮಾಡಿ ಸತ್ಯವಾಕ್, ಆಡೋ ಮಾತೆಲ್ಲ ಸತ್ಯ ಆಗಿರಬೇಕು. ಆ ಸಂದರ್ಭದಲ್ಲಿ ಸರ್ವಭೂತ ಹಿತೇರತಃ, ಯಾರೋ ಒಬ್ಬರಲ್ಲಿ ಕಷ್ಟದಲ್ಲಿದ್ದರೆ ದಾನವನ್ನು ಮಾಡಿ ಬನ್ನಿ. ಇಷ್ಟು ಮಾಡಿದರೆ ಅವನು ನಿಜವಾಗಿ ಶ್ರಾದ್ದದ ಫಲವನ್ನು ಪಡಿತಾನೆ ಅಂತ ಇಲ್ಲಿವರೆಗೆ ಗಯಾ ಮಹಾತ್ಮೆಯನ್ನ ಹೇಳ್ತಾ ಬಂದರು.
ಕೊನೆಗೆ ಈ ಅಧ್ಯಾಯದ ಕೊನೆಗೆ ಒಂದು ಮಾತನ್ನು ಹೇಳ್ತಾರೆ. ಗಯಾಯಾಂ ಪಿಂಡದಾನೇನ ಯತ್ಫಲಂ ಲಭತೆ ನರಃ ನತತ್ಶಕ್ಯಂ ಮಯಾ ವಕ್ತುಂ ಕಲ್ಪಕೋಟಿ ಶತೈರಪಿ. ಕೊನೆಗೆ ವಾಯುದೇವರು ಸೋಲ್ತಾರೆ. ವಾಯುದೇವರು ಹೇಳ್ತಾರೆ, ಗಯೆಯಲ್ಲಿ ನೀವು ಶ್ರಾದ್ದ ಮಾಡಿದರೆ ನನಗೆ ಎಷ್ಟು ಫಲ ಸಿಗತ್ತೆ ಅಂತ ನಾನು ಕಲ್ಪ ಕೋಟಿಗಳಿಂದಲೂ ನಿಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ವಾಸ್ತವಿಕವಾಗಿ ಅವರು ಜೀವೋತ್ತಮರು, ಸರ್ವಜ್ಞರೇ ಅವರು. ಭಗವಂತನ ಬಿಟ್ಟು ಸರ್ವಜ್ಞರು ಅಂದ್ರೆ ಅವರೇ, ಎಲ್ಲ ಗೊತ್ತಿದೆ. ಆದರೆ ಗಯಾ ಮಹಾತ್ಮೆ ಎಷ್ಟು ಅಂದರೆ ನಿಮಗೆ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪುಣ್ಯ ನಿಮಗೆ ಬರುತ್ತೆ. ಅದನ್ನು ನೂರಾರು ಕೋಟಿ ಕಲ್ಪಗಳು ಯೋಚನೆ ಮಾಡಿದ್ರೂ ಗೊತ್ತಾಗಲ್ಲ ಅನ್ನೋವಲ್ಲಿಗೆ ಈ ಗಯಾ ಮಹಾತ್ಮೆ ಅಧ್ಯಾಯ.